ಮನೆ ಜಾಗ ಮನೆ ಏನೂ ಉಳ್ಕೊಂಡಿಲ್ಲ, ಒಂದು ಸತಿ ಹೋಗಿ ನೋಡು ನೋಡು ನೋಡಿಬಿಟ್ಟು ಬಾ ನೀನು ಹೆಂಗಾಗಿದೆ ಅಂತ ಅಂತ ಹೇಳಿದ್ರು. ಅಲ್ಲಿ ಇಲ್ಲಿಂದ ಓಡಿ ಹೋಗಿ ನೋಡುವಾಗ ಏನಿಲ್ಲ, ಎಲ್ಲ ನೆಲ ಸಮ ಆಗ್ಬಿಟ್ಟಿತ್ತು ಎಲ್ಲ. ಅಲ್ಲಿಂದ ತುಂಬ ಕೂಗ್ಕೊಂಡು ಕಿರ್ಚ್ಕೊಂಡು ಬಡ್ಕೊಂಡು ಕರೆದು ಕರೆದು ಸಾಕಾಯಿತು. ಎಲ್ಲಾದರೆ ಕೂತಿರ್ತಾಳೆ. ಆ ಪಕ್ಕದಲ್ಲಿ ಇನ್ನೊಂದು ಖಾಲಿ ಲೈನ್ ಇತ್ತು, ಅದರಲ್ಲಿ ಏನಾದರೂ ಇದ್ದಾಳ ಅಂತಲೂ ಹುಡುಕಿದೆ, ಹುಡುಕಿ ಸುಮಾರು ನೋಡಿದೆ. ಮತ್ತು ನನಗೆ ನೆನಪು, ನನ್ನ ಹೆಂಡತಿ ನಾನು ಬರುವಾಗ ಅವಳು ಕೂತ್ಕೊಂಡು ಕಾಫಿ ಕುಡಿತಿದ್ಲು, ಅದೇ ನೆನಪು. ಅಲ್ಲೇ ಇದ್ದಾಳೆ ಅಲ್ಲೇ ಇದ್ದಾಳೆ ಅನ್ನೋದೇ ನನ್ನ ಜೀವನ ನೆನಪು. ಅದೇ ಹ್ಞೂ ಹ್ಞೂ
ನೀವೇ ಎದ್ದು ಕೈಯಾರ ಕಾಫಿ ಮಾಡಿಕೊಟ್ಟು ಹೊರಗಡೆ ಬಂದಿದ್ರಿ.
ತುಂಬ ಗರ್ಭಿಣಿ ಅಲ್ವಾ, ಮತ್ತು ತುಂಬ ಮಳೆ ಹೊಡೆಯೋದ್ರಿಂದ ಜಾರ್ತಿತ್ತು.
ಹ್ಮ್
ಅದಕ್ಕೆ ಮನೆ ಹೊರಗಡೆ ಹೋಗ್ಬೇಡ ಜಾರ್ತದೆ ಅಂತ ಹೇಳ್ಕೊಂಡು ಒಳಗೆ ಕೂರಿಸಿ ಕಾಫಿ ಕೊಟ್ಟೆ, ಕುಡಿತಾ ಇದ್ಲು.
ಹ್ಮ್
ಅದನ್ನ ಅವಳನ್ನ ನೋಡಿದ ನೆನಪು ನನಗಿನ್ನೂ ನನ್ನ ಕಣ್ಣು ಮುಂದೆ ಹಾಗೇನೇ ಇದೆ. ಅವಳು ಹೇಗೆ ಕೂತಿದ್ಲು ಅದೇ ಥರ. ನಮ್ಮ ಜೀವನ ನರ್ಕ ಮಾಡಿಬಿಡ್ತು ವಿಧಿ. ಆ ಮೂಮೆಂಟ್ಸಲ್ಲಿ ಬದುಕಬಾರ್ದು ಅಂತ ಡಿಸೈಡ್ ಮಾಡಿದೆ. ನನ್ನ ಜೀವನದಲ್ಲಿ ಎಲ್ಲನ ಕಳ್ಕೊಂಡಿದ್ದೀನಿ, ನಾನು ಬದುಕೇನು ಪ್ರಯೋಜನ, ನಾನು ಸೂಸೈಡ್ ಕಮಿಟ್ ಮಾಡಬೇಕು ಅಂತ ತುಂಬಾ ಟ್ರೈ ಮಾಡಿದೆ.
ಎಲ್ರಿಗೂ ನಮಸ್ಕಾರ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವಿರಾಜಪೇಟೆಯ ತೋರ ಗ್ರಾಮದಲ್ಲಿ ನಡೆದಂತಹ ಘಟನೆಗಳು ಇವತ್ತು ನೆನಪು ಮಾಡಿಕೊಂಡ್ರು ಕೂಡ ಕಣ್ಣಾಯಿಗಳು ಒದ್ದೆ ಆಗುತ್ತೆ. ಒಂದೊಂದು ಮನೆಯಲ್ಲೂ ಕೂಡ ಒಂದೊಂದು ಘಟನೆಗಳು ನಡೆದು, ಒಂದು ಮನೆಯಲ್ಲಂತೂ ಹರೀಶ್ ಮತ್ತೆ ವೀಣಾ ದಂಪತಿಗಳು ವಾಸ ಮಾಡ್ತಾ ಇದ್ರು. ಅವರಿಬ್ರು ಕೂಡ ಪ್ರೀತಿಸಿ ಮದುವೆ ಆಗಿದ್ರು. ಅದು ಮೂಲತಃ ಇಲ್ಲಿಯವರಲ್ಲ, ಅವರು ಹೊರಗಡೆಯಿಂದ ಬಂದು ಇಲ್ಲಿ ಬದುಕನ್ನ ಕಟ್ಕೋಬೇಕಾದವರು. ಕೇವಲ ಒಂದೇ ವರ್ಷಕ್ಕೆ ಭೂಕುಸಿತಕ್ಕೆ ತನ್ನ ಪತ್ನಿಯನ್ನ ಕಳ್ಕೊತಾರೆ. ಇವತ್ತು ಆ ನೊಂದ ಗಂಡ ಹರೀಶ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಲ್ಲಿ ವಾಸ ಮಾಡ್ತೀರಿ, ಮೂಲತಃ ನೀವು ಎಲ್ಲಿಯವರು ಸರ್?
ಹ್ಞೂ ನಾವು ಪಿರಿಯಾಪಟ್ಟಣದವರು.
ಹ್ಮ್
ಹಾಗಾಗಿ ನಾವು ತುಂಬ ಚಿಕ್ಕ ವಯಸ್ಸಿರುವಾಗಲೇ ಇಲ್ಲಿಗೆ ಬಂದು ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಇಲ್ಲೇ ಇದ್ದೋ, ಇಲ್ಲೇ ಕೆಲಸ ಮಾಡ್ಕೊಂಡೋಗಿ ಬ ಇಲ್ಲೇ ಸೆಟ್ಲಾದೋ. ಸೆಟ್ಲಾಗಿ ಆದಮೇಲೆ ಇವ್ರ ಮನೆ ಈ ಮನೆಗೆ ಫಸ್ಟ್ ಬಂದಿದ್ದು, ಇದೇ ಮನೆ ಮನೆಗೆ ಫಸ್ಟ್ ಬಂದಿದ್ದು.
ಇದೇ ಮನೆಗೆ ನೀವು ಬಂದಿದ್ದು? ಹ್ಮ್
ಅಲ್ಲಿಂದ ಇವರು ಸ್ವಲ್ಪ ನಮಗೆ ಜಾಗ ಕೊಟ್ಟರು.
ಹ್ಮ್
ಹಾಗಾಗಿ ತೋಟ ಮಾಡ್ಕೊಂಡು ಅಲ್ಲಿ ತೋಟದ ಹತ್ರ ಹೋದೋ.
ಹ್ಮ್
ಅಲ್ಲಿ ಹೋಗಿ ಅಲ್ಲಿ ಅದೇ ನಮ್ಮ ಬದುಕನ್ನ ಅಲ್ಲಿ ಕಟ್ಕೊಂಡಿದ್ದು.
ಹ್ಮ್ ಹ್ಮ್ ಹ್ಮ್
ತೋಟ ಇತ್ತು ಸ್ವಲ್ಪ, ಮತ್ತು ಹಸುಗಳು, ಹಂದಿ, ಕೋಳಿ, ಮತ್ತು ಹೆಂಡತಿ, ಮನೆ ಎಲ್ಲ ಇತ್ತು.
ಹ್ಮ್ ಹ್ಮ್
ಈಗ ಎಲ್ಲನ ಕಳ್ಕೊಂಡಿದ್ದೀವಿ. ಜೀವನ ಏನು ಮಾಡೋದು ಅಂತಲೇ ಗೊತ್ತಿಲ್ಲ. ನಮ್ಮ ನಮ್ಮ ಮನೇಲಿ ನಾಲ್ಕು ಜನ ಇದ್ದರು. ಇನ್ನೊಂದು ಲೀಲಾ ಅಪ್ಪು ಅಂತ ಅವರು ಇದ್ದರು. ಮತ್ತು ಇನ್ನೊಬ್ಬರು ಶಂಕರ ಅಂತೇಳಿದ್ರು, ಅವರು ಮೂಲ ಮಂಗಳೂರವರು. ಲೀಲಾ ಅಪ್ಪು ಇಲ್ಲಿ ಕೊಡಗಿನವರೇ. ಅವ್ರಿಗೆ ಮಕ್ಳು ಯಾರೂ ಇಲ್ಲ ಅಂತೇಳಿ ಇಲ್ಲಿ ಸೇರಿಕೊಂಡ್ರು. ಸುಮಾರು ಒಂದು ಹತ್ತು ಹದಿನೈದು ವರ್ಷ ನಮ್ಮ ಹತ್ರನೇ ಇದ್ದರು, ನಮ್ಮ ಜೊತೆಲೇ ಇದ್ದರು.
ನಿಮ್ಮ ಜೊತೆಲೇ ಇದ್ರು, ನಿಮ್ಮ ಮನೇಲೇ ಇದ್ರು. ಹ್ಮ್
ನಾವೇ ನೋಡ್ತಿದ್ದು ಕಷ್ಟ ಸುಖನ. ಮತ್ತು ಲೀಲಾ ಅಪ್ಪು ಅಪ್ಪುದು ಸ್ವಲ್ಪ ಲೈಫ್ ಚೆನ್ನಾಗಿತ್ತಿಲ್ಲ, ಆರೋಗ್ಯ ಚೆನ್ನಾಗಿತ್ತಿಲ್ಲ.
ಹ್ಮ್
ಲೀಲಾ ನನ್ನ ತೋಟದಲ್ಲಿ ಕೆಲಸನೂ ಮಾಡ್ತಿದ್ರು.
ಹ್ಮ್
ಶಂಕರ ಏನು ಕೆಲಸ ಮಾಡ್ತಿದ್ದಿಲ್ಲ, ಮನೆಯಲ್ಲೇ ಇದ್ದರು. ಮನೇಲೇ ಇದ್ಕೊಂಡಿದ್ರು. ನಮ್ಮ ಮಿಸಸ್ಸು ಮನೇಲಿರುವಾಗ ಅವ್ರ ಜೊತೆ ಹೋಗೋದು ಬರೋದು, ಆ ಕಡೆ ಈ ಕಡೆ ತೋಟ ತೋಡಿಗೆ ಹೋಗುವಾಗ ಬರೋದು, ಹಾಗೆ ಜೊತೇಲಿ ಕರ್ಕೊಂಡು ಓಡಾಡ್ತಿದ್ರು. ಮನೇಲಿ ಸ್ವಲ್ಪ ಚಿಕ್ಕ ಚಿಕ್ಕ ಕರುಗಳಿತ್ತು. ಹಸುಗಳೆಲ್ಲ ಗದ್ದೆಗೆ ಮೇಯಕ್ಕೆ ಹೋದಾಗ ಕರುಗಳನ್ನೆಲ್ಲ ನೋಡಿಕೊಂಡು ಶಂಕರ್ ಅವರು ಅಲ್ಲೇ ಇದ್ದರು. ಈಗ ಅವ್ರು ನಾಲ್ಕು ಜನನ ಕಳ್ಕೊಂಡು ಇಲ್ಲಿ ಮನೆಯಲ್ಲಿ ನಮ್ಮ ಮನೇಲಿ ನಾಲ್ಕು ಜನನ ಕಳ್ಕೊಂಡು, ಅಲ್ಲಿಂದ ಒಂದು ಎಂಟು ಹಸುಗಳಿತ್ತು, ಅದನ್ನು ಕಳ್ಕೊಂಡು ಎಲ್ಲನೂ ಕಳ್ಕೊಂಡು ಇವತ್ತು ಪರಿಸ್ಥಿತಿ ಏನೂ ಇಲ್ಲದೆ ಆಗಿ ಬದುಕ್ತಾ ಇದ್ದೀವಿ.
ನಿಮ್ಮ ಮನೇಲಿ ಹೋಗಿದ್ ನಾಲ್ಕು ಜನ. ಹ್ಮ್
ಇನ್ನೇನು ಅಂತ ಗೊತ್ತಿಲ್ಲ.
ಸರ್, ಈಗ ನಿಮ್ಮ ನೀವು ಮದುವೆಯಾಗಿ ಎಷ್ಟು ವರ್ಷ ಆಗಿತ್ತು ಸರ್?
ನಾವು ಮದುವೆಯಾಗಿ ಒಂದು ಒಂದೂವರೆ ವರ್ಷ ಆಗಿತ್ತು.
ಒಂದೂವರೆ ವರ್ಷ. ಪ್ರೆಗ್ನೆಂಟ್ ಇದ್ರು ನೀವು?
Pregnancy eight months fifteen days ಆಗಿತ್ತು,
ಎಂಟೂವರೆ ತಿಂಗಳು ಪ್ರೆಗ್ನೆಂಟ್ ಅವರು.
ಎಂಟೂವರೆ ತಿಂಗಳಾಗಿತ್ತು. ಇನ್ನೊಂದು ಸೆಪ್ಟೆಂಬರ್ ಫಸ್ಟ್ ವೀಕು ಅವಳಿಗೆ ಡ್ಯೂ ಡೇಟ್ ಇತ್ತು. ಇನ್ನೊಂದು ಹತ್ತು ಹದಿನೈದು ದಿವಸದಲ್ಲಿ ಡೆಲಿವರಿ ಟೈಮ್ ಇತ್ತು.
ಹ್ಮ್ ಆಗಸ್ಟಲ್ಲಿ ಈ ತರ ಭೂಕುಸಿತ ಆಗುತ್ತೆ.
ಹಾಂ, ನಮಗೆ ಆಗಸ್ಟು ಇದೆ, ಆಗಸ್ಟ್ ಒಂಬತ್ತನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಇತ್ತು, ಶುಕ್ರವಾರ ಬೆಳಿಗ್ಗೆ.
ಹ್ಮ್
ಬೆಳಿಗ್ಗೆ ಒಂದು ಎಂಟು ಎಂಟು ಮುಕ್ಕಾಲು ಗಂಟೆಗೆ ಅವ್ರನ್ನ ಏಳಿಸಿ ಒಂದು ಕಾಫಿ ಕೊಟ್ಟು, ಚಪಾತಿ ಮಾಡು ನಾವು ಬರ್ತೀವಿ ಅಂತೇಳಿ ಚಪಾತಿ ಹಿಟ್ಟು ಸಹ ನಾನೇ ಮಾಡಿ ಕೊಟ್ಬಿಟ್ಟು ಬಂದೆ.
ಹ್ಮ್ ಹ್ಮ್
ಅಲ್ಲಿಂದ ಬಂದು ನಾನು ಮನೆ ಮನೆಗೆ ಹಾಲು ಕೊಡ್ತಿದ್ದೆ.
ಹ್ಮ್ ಹ್ಮ್
ನಮ್ಮ ಹತ್ರ ಹಾಲಿತ್ತು, ನಾನು ಅದನ್ನ ಸೇಲ್ ಮಾಡ್ತಿದ್ದೆ. ಹಾಗೆ ಹಾಲು ಕೊಟ್ಟು ಬರೋಣ ಅಂತೇಳಿ ಒಂದು ಎಂಟು ಮುಕ್ಕಾಲು ಗಂಟೆಗೆ ಬಂದು ನಾನು ಹತ್ತು ಗಂಟೆ ಆಯಿತು. ನಮ್ಮ ಹಾಲು ತ ಕೊಡುತ್ತಿದ್ದವ್ರ ಮನೆ ಹತ್ರ ಎಲ್ಲ ಸ್ವಲ್ಪ ಸ್ವಲ್ಪ ಬರೆ ಬಂದಿತ್ತು ಜೋರು ಮಳೆಗೆ. ಅದನ್ನ ನೋಡಿಕೊಂಡು ಅವ್ರ ಜೊತೆ ಮಾತಾಡ್ಕೊಂಡು ಸ್ವಲ್ಪ ಡಿಲೇ ಆಯಿತು. ನಾನು ಹತ್ತು ಗಂಟೆ ಗಂಟೆ ಮನೆಗೆ ಹೋಗೋಕ್ಕಾಗಲಿಲ್ಲ. ಅಲ್ಲಿಂದ ನಮ್ಮ ಮನೆ ಹತ್ರ ಇನ್ನೊಬ್ಬರು ಕೀತೆಂಟು ಬೆಳ್ಳಿಯಪ್ಪ ಅಂತವ್ರು ಇದ್ದರು. ಅವರು ಒಂದು ಹತ್ತು ಗ ಹತ್ತು ಹತ್ತು ಕಾಲು ಗಂಟೆಗೆ ಓಡ್ಕೊಂಡು ಬಂದರು ಇಲ್ಲಿಗೆ. ನಾವು ಈಗ ಆಗ ಇಲ್ಲಿ ಇದ್ದೆ ನಾನು.
ಇಲ್ಲಿದ್ರ ನೀವು ಅವಾಗ? ಹ್ಮ್
ಇಲ್ಲಿದ್ದು ನಾನು ಕಾಫಿ ಆಗ ಸ್ವಲ್ಪ ತೋಟ ಲೀಸಿಗೆ ತಗೊಂಡು ಕಾಫಿ ಸ್ಟಾಕ್ ಇಟ್ಟಿದ್ದೆ.
ಹ್ಮ್
ಗೋಡನಲ್ಲಿ ಕಾಫಿ ಏನಾದರೂ ನೀರು ಆಗ್ತಾ ಇದೆ ಅಂತ ನೋಡೋಕ್ಕೆ ಅಂತ ಗೋಡನ್ ಓಪನ್ ಮಾಡಿ ನೋಡೋಕೆ ಹೋಗುವಾಗ ಆ ಬೆಳ್ಳಿಯಪ್ಪನವ್ರು ಬಂದರು.
ಹ್ಮ್
ನೀವು ಎಲ್ಲಿದ್ದೆ, ಎಷ್ಟೊತ್ತಿಗೆ ಬಂದೆ ನೀನು, ವೀಣಾ ಎಲ್ಲಿ ಅಂತ ಕೇಳಿದ್ರು. ವೀಣಾ ಮನೆಯಲ್ಲೇ ಇದ್ದಾಳೆ, ನಾನು ಇಲ್ಲಿ ಈಗ ಬಂದೆ, ಹಾಲು ಕೊಟ್ಟು ಈಗ ಹೊರಟಿದ್ದೀನಿ ಮನೆ ಕಡೆ ಹೋಗಿ ಬರಬೇಕು ಅಂತ. ಆಗ ಅವ್ರು ಹೇಳಿದ್ರು, ಮನೆ ಮನೆ ಜಾಗ ಮನೆ ಏನೂ ಉಳ್ಕೊಂಡಿಲ್ಲ, ಒಂದು ಸತಿ ಹೋಗಿ ನೋಡು ನೋಡು ನೋಡ್ಬಿಟ್ಟು ಬಾ ನೀನು ಹೆಂಗಾಗಿದೆ ಅಂತ ಅಂತ ಹೇಳಿದ್ರು. ಅಲ್ಲಿ ಇಲ್ಲಿಂದ ಓಡಿ ಹೋಗಿ ನೋಡುವಾಗ ಏನಿಲ್ಲ, ಎಲ್ಲ ನೆಲ ಸಮ ಆಗ್ಬಿಟ್ಟಿತ್ತು. ಏನಂದರೆ ಏನೂ ಇಲ್ಲ, ಹಸುಗಳು ಮನೆಯೇ ಕಾಣಿಸ್ತಾ ಇಲ್ಲ, ಫುಲ್ ಬರೀ ಮಣ್ಣು ಮಾತ್ರ ಇದೆ.
ಮನೆನೇ ಕಾಣಿಸ್ತಾ ಇಲ್ಲ. ಹ್ಮ್
ಮಣ್ಣು ಬಂದು ಮನೆ ಮೇಲೆ ನಿಂತಿದೆ, ಮನೆ ಮನೆನ ತಕೊಂಡು ಹೋಗಿ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಅದರಲ್ಲಿ ಏನಿದ್ರು ಏನಿಲ್ಲ, ಏನೂ ಗೊತ್ತಾಯ್ತಾ ಇಲ್ಲ. ಅಲ್ಲಿಂದ ತುಂಬ ಕೂಗ್ಕೊಂಡು ಕಿರ್ಚ್ಕೊಂಡು ಬಡ್ಕೊಂಡು ಕರೆದು ಕರೆದು ಸಾಕಾಯಿತು. ಎಲ್ಲಾದರೆ ಕೂತಿರ್ತಾಳೆ. ಆ ಪಕ್ಕದಲ್ಲಿ ಇನ್ನೊಂದು ಖಾಲಿ ಲೈನ್ ಇತ್ತು, ಅದರಲ್ಲಿ ಏನಾದರೂ ಇದ್ದಾಳ ಅಂತಲೂ ಹುಡುಕಿದೆ. ಹುಡುಕಿ ಸುಮಾರು ನೋಡಿದೆ. ಸುಮಾರು ಒಂದು ಇಪ್ಪತ್ತು ನಿಮಿಷನೇ ಕಿರ್ಚಿಕೊಂಡು ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ. ಆ ರೀತಿಯಾಗಿ ಹುಡುಕ್ತಾ ಇದ್ದೆ. ಹುಡುಕಿ ಆದಮೇಲೆ ಲಾಸ್ಟ್ಗೆ ಅವರು ಬೆಳ್ಳಿಯಪ್ಪನವ್ರು ಬಂದು ಕರ್ಕೊಂಡು ಬಂದರು, ಬಾ ಇಲ್ಲಿಗ ಅವಳು ಬರಲ್ಲ, ಇಲ್ಲಿಂದ ಹೋಗೋಣ, ಜೋರು ಮಳೆ ಬರ್ತಾ ಇದೆ ಅಂತೇಳಿ.
ತುಂಬಾ ಮಳೆ ಬರ್ತಿತ್ತು ಅವಾಗ್ಲೂನು?
ತುಂಬ ಮಳೆ ಬರ್ತಿತ್ತು. ಒಂದು ದಿವಸ ಹಿಂದೆನೇ ಜೋರಾಗಿ ಸ್ಟಾರ್ಟ್ ಆಗಿತ್ತು.
ಹ್ಮ್
ಮಾಡಬೇಕು ಅಂತಲೇ ಗೊತ್ತಿಲ್ಲ. ಅಂದರೆ ನಾವು ಹೊರಗಡೆ ಹೋಗೋಕ್ಕೂ ಬಸ್ ಹೋಗ ಬರ್ತಾ ಇತ್ತಿಲ್ಲ, ಹೊರಗಡೆ ಕರ್ಕೊಂಡು ಹೋಗೋಣ ಅಂದ್ರೂ.
ಹ್ಮ್ ಹ್ಮ್
ಅಲ್ಲಿಂದ ಹೀಗೆಲ್ಲ ಆಗಿ ಹೋಗೋದಕ್ಕೆ ಹತ್ತು ಹತ್ತು ಕಾಲು ಗಂಟೆಗೆ ಈ ಥರ ನಡೆದೋಯ್ತು ಜೀವನ.
ನೀವಾಗ ಅಲ್ಲೆಲ್ಲರೂ ಪಕ್ಕದಲ್ಲೇ ಕೂತಿರ್ಬೋದು ಅಂತ ತುಂಬ ಹುಡುಕಿದ್ರಿ, ಎಲ್ಲೂ ಸಿಗ್ಲಿಲ್ಲ.
ನಾನಲ್ಲಿ ಪಕ್ಕದಲ್ಲಿ ಒಂದು ಖಾಲಿ ಲೈನ್ ಇತ್ತು, ಅದರಲ್ಲಿ ಏನೋ ಕೂತಿರ್ತಾಳ ಹೋಗಿರ್ತಾಳ ಅಂತ ಅಲ್ಲೆಲ್ಲ ಹೋಗಿ ಹುಡುಕ್ತೆ. ಪುನಃ ಮಣ್ಣೊಳಗೆ ಹೋಗಿ ಎಲ್ಲಾದ್ರೂ ಅಕ್ಕ ಅಕ್ಕಪಕ್ಕದಲ್ಲಿ ಸಿಕ್ಕಾಕೊಂಡು ಏನಾದರೂ ಕೈ ಕಾಲು ಕಾಣ್ತದ ಅಂತ ನೋಡಿ ಸುಮಾರು ಟ್ರೈ ಮಾಡಿದೆ. ಹೊಸ ಮಣ್ಣು ಹೊಸದಾಗಿ ಬಂದು ಮಣ್ಣು ನಿಂತಿತ್ತು, ಉಣ್ಕೊಳಕ್ಕಾಯ್ತು.
ಎಲ್ಲ ತೆಗೆದ್ರಿ,
ನಾವೇ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಅಲ್ಲೇ ಹುಡುಕಿ ಕಿರ್ಚಿ ಏನು ಮಾಡಿದ್ರು ಎಲ್ಲೂ ಸಿಗಲಿಲ್ಲ. ಇನ್ನು ಲಾಸ್ಟಿಗೆ ಪಕ್ಕದ ಮನೆಯವರು ಬೆಳ್ಳಿಯಪ್ಪನವ್ರು ಬಂದು ಕರ್ಕೊಂಡು ಬಂದರು. ಅಲ್ಲಿಂದ ಅಲ್ಲಿಂದ ಕರ್ಕೊಂಡು ಬಂದು ಅಷ್ಟೊತ್ತಿಗೆ ಪೊಲೀಸವರು ಅವರು ಇವರೆಲ್ಲ ಬಂದು ಇಲ್ಲಿ ಇರಬಾರ್ದು, ಪುನಃ ಬೆಟ್ಟ ಬರ್ತದೆ ಅಂತ ಹೇಳ್ಕೊಂಡು ಹಾಗಾಗಿ ಇಲ್ಲಿಂದ ಕರ್ಕೊಂಡು ಹೋದರು. ನಾವು ಇಲ್ಲಿಂದ ಮೇನ್ ರೋಡಿಗೆ ಹೋದೋ. ಮೇನ್ ರೋಡಲ್ಲಿ ಸುಮಾರು ಸಂಜೆವರೆಗಿದ್ದು ಒಂದು ನಾಲ್ಕೈದು ಗಂಟೆಗೆ ಬಂದು ಸುಮಾರು ಸಾಹಸ ಮಾಡಿ ಇಲ್ಲಿದ್ದವ್ರನ್ನೆಲ್ಲ ಈ ಕಡೆ ಇದ್ದವ್ರನ್ನೆಲ್ಲ ಆ ಕಡೆಗೆ ದಾಟಿಸಿ ತಪ್ಪದಲ್ಲಿ ಹೊಳೆ ಬಂದ್ಬಿಟ್ಟು ರೋಡ್ ಕಾಣ್ತಿದ್ದಿಲ್ಲ, ಸೇತುವೆ ಮೇಲೆ ನೀರು ಬರ್ತಿತ್ತು. ನೈನ್ ಡಿ ಆರ್ ಎಫ್ ಅವರೆಲ್ಲ ಬಂದು ನಮ್ಮನ್ನ ಆ ಕಡೆ ದಾಟಿಸಿ ಕರ್ಕೊಂಡೋಗಿ ಬಿಟ್ಟರು. ಅಲ್ಲಿಂದ ಗಂಜಿ ಕೇಂದ್ರ ಸ್ಟಾರ್ಟ್ ಮಾಡಿದ್ರು ಸ್ಕೂಲಲ್ಲಿ, ಅಲ್ಲಿದ್ದರು. ಆದರೆ ನಾನು ನಮ್ಮನ್ನ ನಮ್ಮ ಓನರ್ ಮನೆ ಒಂದು ಫ್ರೆಂಡ್ ಮನೆಗೆ ಹೋದೋ. ಹೋಗಿ ಕಕ್ಕಬೆಲ್ಲಿದ್ದೋ ಒಂದು ಒಂದು ಹತ್ತು ಹದಿನೈದು ದಿವಸ. ಬಟ್ ಪ್ರತಿ ದಿವಸ ನಾವು ಬಂದು ಬೆಳಿಗ್ಗೆ ಬಂದು ಸಂಜೆ ಏಳು ಗಂಟೆವರೆಗೆ ಕೆಲಸ ಮಾಡೋವರೆಗೆ ಎಲ್ಲ ನೋಡಿ ನೋಡಿ ಟ್ರೈ ಮಾಡಿದೋ.
ಮತ್ತೆ ಮತ್ತೆ ಅಲ್ಲೇ ಹೋಗಿ ಹುಡುಕ್ತಾ ಇದ್ರ ಎಲ್ಲಾರು ಸಿಗ್ಬೋದು.
ಹುಡುಕ್ತಾನೇ ಇದ್ದರು ಹುಡುಕ್ತಾನೇ ಇದ್ದರು, ಎಲ್ಲಿಯಾದ್ರೂ ಸಿಗ್ತದ, ಏನಾದರೆ ಗು ಸಿಗ್ತದ ಅಂತ. ಮನೆ ವಸ್ತು ಏನೂ ಸಿಕ್ಕಲಿಲ್ಲ, ನಮ್ಮ ಮನೇದು ಏನೂ ಕಾಣಲಿಲ್ಲ.
ಹ್ಮ್
ಆದರೆ ನಾವು ಹುಡುಕುವಾಗ ನಮ್ಮಲ್ಲಿ ಇದ್ದ ಮೂರು ಜನದ್ದು ಸಿಕ್ತು.
ಹ್ಮ್ ಶವ ಅವ್ರ ಸಿಕ್ತು.
ಲೀಲಾ ಅನ್ನೋರ್ದು ಸಿಕ್ತು, ಶವ ಸಿಕ್ತು, ಅಪ್ಪು ಅನ್ನೋರ್ದು ಸಿಕ್ತು, ಶಂಕರ್ ಅನ್ನೋರ್ದು ಸಿಕ್ತು.
ಹ್ಮ್
ಮತ್ತು ನಮ್ಮ ಹಸುಗಳು ಏಳು ಎಂಟು ಹಸುಗಳಿತ್ತು, ಅದ್ರದ್ದೆಲ್ಲ ಬಾಡಿನೂ ಸಿಕ್ತು.
ಹ್ಮ್ ಹ್ಮ್
ಹಂದಿ ಇತ್ತು, ಅದ್ರದ್ದು ಬಾಡಿಗಳು ಸಿಕ್ತು, ಕೋಳಿಗಳು ಎಲ್ಲ ಇತ್ತು.
ಹ್ಮ್ ಹ್ಮ್
ಮನೆದು ಬೆಕ್ಕುದು ಸಹ ಬಾಡಿ ಸಿಕ್ಕಿದೆ.
ಹ್ಮ್
ಇವ್ರದ್ದೊಬ್ರದ್ದು ಬಾಡಿ ಸಿಕ್ಕಲೇ ಇಲ್ಲ ನಮಗೆ, ಸಿಕ್ಕಲೇ ಇಲ್ಲ.
ಸಿಗ್ಲೇ ಇಲ್ಲ.
ನಮ್ಮ ಮನೆ ವಸ್ತು ಏನೂ ಕಾಣಲಿಲ್ಲ. ಟಿ ವಿ ಆಗ್ಬೋದು, ಸಿಲಿಂಡ್ರು, ಗ್ಯಾಸು, ಮಂಚ, ಬೆಡ್ಡು, ಏನು ಮನೇಲಿ ಏನೇ ವಸ್ತು ಇದೆ ಒಂದು ವಸ್ತುನೂ ನಮಗೆ ಸಿಗಲಿಲ್ಲ. ಮತ್ತು ನನಗೆ ನೆನಪು, ನನ್ನ ಹೆಂಡತಿ ನಾನು ಬರುವಾಗ ಅವಳು ಕೂತ್ಕೊಂಡು ಕಾಫಿ ಕುಡಿತಿದ್ಲು, ಅದೇ ನೆನಪು. ಅಲ್ಲೇ ಇದ್ದಾಳೆ ಅಲ್ಲೇ ಇದ್ದಾಳೆ ಅನ್ನೋದೇ ನನ್ನ ಜೀವನ ನೆನಪು ಅದು.
ನೀವೇ ಎದ್ದು ಕೈಯಾರ ಕಾಫಿ ಮಾಡಿಕೊಟ್ಟು ಹೊರಗಡೆ ಬಂದಿದ್ರಿ.
ಹ್ಞೂ ಹ್ಞೂ ತುಂಬ ಗರ್ಭಿಣಿ ಅಲ್ವಾ, ಮತ್ತು ತುಂಬ ಮಳೆ ಹೊಡೆಯೋದ್ರಿಂದ ಜಾರ್ತಿತ್ತು.
ಹ್ಮ್
ಅದಕ್ಕೆ ಮನೆ ಹೊರಗಡೆ ಹೋಗ್ಬೇಡ ಜಾರ್ತದೆ ಅಂತ ಹೇಳ್ಕೊಂಡು ಒಳಗೆ ಕೂರಿಸಿ ಕಾಫಿ ಕೊಟ್ಟೆ, ಕುಡಿತಾ ಇದ್ಲು.
ಹ್ಮ್
ಅದನ್ನ ಅವಳನ್ನ ನೋಡಿದ ನೆನಪು ನನಗಿನ್ನೂ ನನ್ನ ಕಣ್ಣು ಮುಂದೆ ಹಾಗೇನೇ ಇದೆ, ಅವಳು ಹೇಗೆ ಕೂತಿದ್ಲು ಅದೇ ಥರ. ಅಲ್ಲಿಂದ ಸುಮಾರು ಇಪ್ಪತ್ತ್ಮೂರು ದಿವಸ ಸರ್ಚ್ ಮಾಡಿ ಸಿಗಲಿಲ್ಲ. ಲಾಸ್ಟಲ್ಲಿ ಒಂದು ಇಪ್ಪತ್ತೊಂದನೇ ದಿವಸಕ್ಕೆ ಒಂದು ಬಾಡಿ ಸಿಕ್ತು ಲೀಲಾ ಅನ್ನೋರ್ದು. ಅದನ್ನ ನೋಡೋಕ್ಕಾಗ್ತಿತ್ತಿಲ್ಲ, ಅವ್ರಿಗೆ ಆಲ್ಮೋಸ್ಟ್ ಐವತ್ತು ಐವತ್ತೈದು ವಯಸ್ಸಾಗಿತ್ತು. ಅವ್ರ ಬಾಡಿನೇ ನೋಡೋಕ್ಕಾಗಲಿಲ್ಲ, ಫುಲ್ಲು ಎಲ್ಲ ಬೇರೆ ಬೇರೆ ರೀತಿ ಆಗ್ಬಿಟ್ಟಿತ್ತು. ಹಾಗಾಗಿ ಬೇರೆ ಆಗ್ಬಿಟ್ಟಿತ್ತು.
ಪಾರ್ಟ್ಸ್ ಎಲ್ಲ ಬೇರೆ ಬೇರೆ ಆಗಿ
ತಲೆ ಏನಿತ್ತಿಲ್ಲ, ಬರೀ ಬಾಡಿಲಿ ಗೊತ್ತು ಮಾಡಿದ್ದು ಅವ್ರನ್ನ. ಹಂಗಾಗಿ ಲಾಸ್ಟಿಗೆ ಇನ್ನು ಇವಳು ಇನ್ನೂ ಚಿಕ್ಕವಳು, ಅವ್ರಿಗಿಂತ ತುಂಬ ಚಿಕ್ಕವಳು, ಇನ್ನು ಇವಳು ಮೂಳೆನೂ ಸಹ ಸಿಕ್ಕಿರಲ್ಲ ಅಂತೇಳಿ ನನಗೆ ನೋಡೋಕ್ಕೂ ಆಗಲ್ಲ ಅಂತೇಳಿ ನಾವೇ ಡಿ ಸಿ ಮೇಡಮ್ಗೆ ತಾಲೂಕು ಆಫೀಸಿಗೆ ಹೋಗಿ ಡಿ ಸಿ ಮೇಡಮ್ ಅನ್ನೋದು ಅವ್ರು ಕೇಳಿದ್ರು, ಇನ್ನೂ ನೀವು ಬೇಕು ಅಂದರೆ ಇನ್ನೂ ಒಂದು ತಿಂಗಳು ಬೇಕಾದರೆ ನಾವು ಮಾಡಿಸ್ತೀವಿ ಅಂತ. ನನಗೇನೆ ಬೇಡ ಅಂತಾಗಿ ಬೇಡ ಅಂತ ನಾವೇ ಬರ್ಕೊಟ್ಟು ಬೇಡ ಸಾಕು ಇಷ್ಟು ಅಂತೇಳಿ ಅಲ್ಲಿಗೆ ನಿಲ್ಲಿಸ್ತು.
ಹ್ಮ್.
ಅಲ್ಲಿಂದ ಅವಳು ಕ್ರಿಯೆನೂ ಮಾಡೋಕ್ಕಾಗಲಿಲ್ಲ ಅಂತೇಳಿ ನಾವು ಸುಮಾರು ಕಡೆ ಹೋಗಿ ಹೊರಗಡೆ ಎಲ್ಲ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ಕ್ರಿಯೆ ಮಾಡಿದ್ವು. ಇವತ್ತು ನೆನಪಲ್ಲೇ ಉಳಿದೋಗಿದ್ದಾಳೆ ಅವಳು. ಇನ್ನು ಏನು ಅಂತಲೇ ಗೊತ್ತು.
ಮದುವೆಯಾಗು ಒಂದು ವರ್ಷ ಆಗಿತ್ತು ಸರ್.
ನಾವು
ಹೆ ಏನು ಮಾತಾಡ್ತಿದ್ರಿ ನೀವು? ಯಾವ ಥರ ಇತ್ತು ಅವರ ನಿಮ್ಮ ಸಂಬಂಧ ಸರ್?
ಅವರ ಜೀವನ ಹೇಳೋಕ್ಕೆ ಊಹೆ ಮಾಡ್ಕೊಳಕ್ಕಾಗಲ್ಲ. ಅವಳು ನನ್ನ ಅಷ್ಟೊಂದು ಹಚ್ಕೊಂಡಿದ್ಲು. ಅವಳು ಹೇಳೋಳು, ನಿನ್ನ ಪ್ರತಿಯೊಂದು ಜನನೂ ನಿನ್ನ ಇಷ್ಟಪಡ್ತಾರೆ, ಪ್ರತಿಯೊಂದು ಎಲ್ಲ ಜನರೂ ಇಷ್ಟಪಡ್ತಾರೆ, ನಿನಗೆ ನಿನಗೆ ಇಷ್ಟೊಂದು ಹೆಸರಿದೆ, ಒಳ್ಳೆಯವನು ಅನ್ನೋ ಗುಣ ಇದೆ, ನಾನು ನಿನಗೆ ನಿನಗಿಂತ ಹೆಸರು ಬರೋಂಥ ಒಬ್ಬ ಮಗನೆತ್ತಿ ಲೋಕಕ್ಕಾಗಿ ಮಗನೆತ್ತಿ ನಾನು ಆರ್ಮಿಗೆ ಕಳಿಸ್ತೀನಿ ನನ್ನ ಮಗನ ದೇಶ ಸೇವೆ ಮಾಡೋಕ್ಕೆ, ನಿನಗಿಂತ ಜಾಸ್ತಿ ನನ್ನ ಮಗನ ಹೊಗಳ್ಬೇಕು ಜನ, ಆ ರೀತಿ ಸಾಕ್ತೀನಿ ಅಂತೇಳಿ ತುಂಬ ಆಸೆ ಇಟ್ಕೊಂಡಿದ್ಲು. ತುಂಬ ತುಂಬ ತುಂಬಾ ಮಾತಾಡ್ತಿದ್ಲು ಪ್ರತಿ ದಿವಸನೂ. ನಮ್ಮ ಜೀವನ ನರ್ಕ ಮಾಡಿಬಿಡ್ತು ವಿಧಿ ಜೀವನ.
ಮಗನ ಹೆತ್ತು ಆರ್ಮಿ ಕಳಿಸ್ತೀನಿ ಅಂತ ಹೇಳ್ತಿದ್ದವರು.
ಗಂಡು ಮಗನೇ ಇರ್ತೀನಿ ಅಂತ ಹೇಳಿದ್ಲು. ನನ್ನ ಗಂಡು ಮಗನೇ ಇರೋದು, ಅವನ್ನ ದೇಶ ಸೇವೆಗೇ ಕಳಿಸಿ ಹೆಸರು ಮಾಡಬೇಕು, ನಾನು ಆರ್ಮಿಗೆ ಕಳಿಸ್ತೀನಿ ಅಂತ ಆಸೆ ಇಟ್ಕೊಂಡಿದ್ಲು. ಹಾಗೆ ತುಂಬಾ ಕ್ಲೋಸ್ ಆಗಿದ್ಲು, ತುಂಬಾ ಟೈಮು ಯಾವ ಕ್ಷಣದಲ್ಲೂ ಅವ್ರ ತಂದೆ ತಾಯಿನ ಮಿಸ್ ಮಾಡ್ಕೊಳ್ಳೋದಕ್ಕಿಂತ ಜಾಸ್ತಿ ನನ್ನ ಮಿಸ್ ಮಾಡ್ಕೋತಿದ್ಲು ಅವಳು. ತಂದೆ ತಾಯಿದು ನೆನಪೇ ಬರೋದಾಗೆ ಇದ್ಲು ಇಲ್ಲಿ. ಅವ್ರ ತಂದೆ ತಾಯಿ ಒಂದು ವಾರದ ಹಿಂದೆ ಬಂದಿದ್ದರು, ತುಂಬ ಮಳೆ ಬರ್ತಾಯಿದೆ, ರೋಡು ಚೆನ್ನಾಗಿಲ್ಲ, ಫ್ರು ಫುಲ್ ಪ್ರೆಗ್ನೆನ್ಸಿ, ನೀನು ಹಾಸ್ಪಿಟ್ಲು ಹತ್ತು ಹದಿನೈದು ಕಿಲೋಮೀಟ್ರ್ ಇದೆ, ಹೋಗೋಕ್ಕೆ ಕಷ್ಟ, ನಮ್ಮದು ಪಿರಿಯಾಪಟ್ಟಣ ಟೌನಲ್ಲಿ ಮನೆ ಇರೋದು, ಹಾಸ್ಪಿಟ್ಲ್ ಹತ್ರ ಇದೆ, ಬಾ ಅಲ್ಲಿರು ಅಂತೇಳಿದ್ಕೆ, ಇಲ್ಲ ನಾನು ಇವ್ರನ್ನ ಮಿಸ್ ಮಾಡ್ಕೊಳ್ತೀನಿ, ನಾನು ಇವ್ರ ಜೊತೆಯಲ್ಲೇ ಇರಬೇಕು, ನಾನೇನೋ ಹೋದರೆ ಒಂದು ಐದಾರು ತಿಂಗಳು ಬರೋದಿಲ್ಲ, ಇವರಿಂದ ದೂರ ಇರೋಕ್ಕೆ ನನಗಾಗಲ್ಲ, ಅದಕ್ಕೆ ನಾನು ಡಿಲ್ವರಿ ಆದಮೇಲೆ ಪಾಪು ಕರ್ಕೊಂಡೇ ಬರ್ತೀನಿ ಅಂತ ಅವ್ರ ತಾಯಿ ತಂದೆನ ವಾಪಸ್ ಕಳಿಸಿದ್ಲು.
ಸೀಮಂತ ಮಾಡಿ ನೀವು ಊರಿಗೂ ಹೋಗ್ಲಿಲ್ಲ ಅವರು.
ಇಲ್ಲ, ಹೋಗಲಿಲ್ಲ. ಶ್ರೀಮಂತ ಮಾಡುವಾಗ ಅವಳು ಹೇಳಿದ್ಲು ನನಗೆ, ಈಗ ನನಗೆ ಸದ್ಯಕ್ಕೆ ಬೇಡ, ನಾನು ನೈನ್ ಮಂತ್ಸ್ ತುಂಬಿ ಡ್ಯೂ ಡೇಟ್ ಇರುವಾಗ ಆಗ ನೀನು ಕರ್ಕೊಂಡು ಹೋಗು ಅಂತ.
ಎಂಥ ಒಂದು ದುರ್ಘಟನೆ ಅಲ್ವಾ?
ಅದನ್ನ ಹೇಳಿ ಊಹೆ ಮಾಡ್ಕೊಳಕ್ಕಾಗಲ್ಲ.
ಐದು ವರ್ಷ ಆಯಿತು ಈ ಥರ ಆಗಿ.
ನಮಗೆ ಐದು ವರ್ಷ ಆಯಿತು. ಇವತ್ತಿಗೇನು ಪ್ರತಿ ವರ್ಷವೂ ಅವಳ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ಕ್ರಿಯೆ ಆರು ದಿವಸದಲ್ಲಿ ಕ್ರಿಯೆ ಮಾಡ್ತಾನೇ ಇದ್ದೀನಿ.
ಹ್ಞೂ.
ಅವಳನ್ನ ಮಾತ್ರ ನನಗೆ ಸಿಕ್ಕಲಿಲ್ಲ.
ಈಗ ಈ ಥರ ಎಲ್ಲ ಭೂಕುಸಿತ ಆಗಿ ಎಲ್ಲರೂ ಹೋಗ್ತಾರೆ ಸರ್, ಮನೇಲಿದ್ದಂತ ಯಾರೂ ಉಳಿಯೋದಿಲ್ಲ. ಆವಾಗ ನಿಮ್ಮ ಪರಿಸ್ಥಿತಿ ಯಾವ ಥರ ಇತ್ತು? ಯಾವ ಥರ ಫೇಸ್ ಮಾಡಿದ್ರಿ ಇದನ್ನು?
ನಾನು ಸುಮಾರಿಗೆ ಆ ಮೂಮೆಂಟ್ಸಲ್ಲಿ ಬದುಕಬಾರ್ದು ಅಂತ ಡಿಸೈಡ್ ಮಾಡಿದೆ. ನನ್ನ ಜೀವನದಲ್ಲಿ ಎಲ್ಲನ ಕಳ್ಕೊಂಡಿದ್ದೀನಿ, ನಾನು ಬದುಕಿ ಏನು ಪ್ರಯೋಜನ, ನಾನು ಸೂಸೈಡ್ ಕಮಿಟ್ ಮಾಡಬೇಕು ಅಂತ ತುಂಬಾ ಟ್ರೈ ಮಾಡಿದೆ. ಆದರೆ ನನ್ನ ಇವನು ನನಗೆ ಅಣ್ಣನಾಗಿ ನನ್ನ ಓನರು ಮಗ, ಅವನು ನನ್ನ ಜೊತೆಯಲ್ಲೇ ಇದ್ದು ಅವನಿಗೆ ಗೊತ್ತಿತ್ತು, ಅವನು ನಾನು ಏನಾದ್ರು ಮಾಡಿಬಿಡ್ತೀನಿ ಅನ್ನೋ ಗೊತ್ತಿತ್ತು, ಅವನಿಗೆ ತುಂಬ ಇದಿತ್ತು. ಹಂಗಾಗಿ ಅವನು ಒಂದು ಇಪ್ಪತ್ತ್ಮೂರು ದಿವಸ ನನ್ನ ಎಲ್ಲಿ ಕಳಿಸದೆ ಜೊತೆಯಲ್ಲಿ ಮಲ್ಕೊಂಡು ಏನಾದರೆ ಮಾಡ್ಕೊಬಿಡ್ತಾನೆ ಅಂತ ಕ್ಷಣ ಕ್ಷಣಕ್ಕೆ ನಾನು ಎಲ್ಲಿ ಹೋದರೂ ನನ್ನ ವಾಚ್ ಮಾಡ್ಕೊಂಡಿದ್ದು. ನೀನು ಆ ರೀತಿ ಏನಾದರೆ ಮಾಡಿಕೊಂಡ್ರೆ ನಿನಗೆ ನನ್ನಿಂದ ಕ್ಷಮೆನೇ ಸಿಗಲ್ಲ, ಜೀವನ ಅನ್ನೋದು ತುಂಬ ಉದ್ದ, ಇಂಥದನ್ನೆಲ್ಲ ಫೇಸ್ ಮಾಡಲೇಬೇಕು ಅಂತೇಳಿ ಅವನ ಧೈರ್ಯದಿಂದ ನಾನು ಅವನಿಂದನೇ ಈ ಇದನ್ನ ಫೇಸ್ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಅವನು ಆ ಥರ ಮಾಡಬಾರ್ದು, ಬದುಕಲೇಬೇಕು, ದೇವ್ರು ಕೊಟ್ಟಿದ್ದ ಆಯುಸ್ಸನ್ನು ನಾವು ಕಳ್ಕೊಬಾರ್ದು ಅಂಥೇಳಿ ಹೇಳ್ದ. ಹಂಗಾಗಿ ಅವನಿಂದನೇ ನಾನು ಗಟ್ಟಿ ಮಾಡಿಕೊಂಡು ಜೀವನ ಬದುಕೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ ಯಾವ ರೀತಿ ಈಗ ಬದುಕ್ತಾ ಇದ್ದೀರಿ ಸರ್?
ಈಗ ತೊಂದರೆ ಇಲ್ಲ, ಜೀವನಕ್ಕೆ ಹೇಗೆಲ್ಲ ಮಾಡಿಕೊಂಡು ಸ್ವಲ್ಪ ಲೀಸಿಗೆಲ್ಲ ಮಾಡ್ತಾಯಿದ್ದೀನಿ.
ಜಮೀನೆಲ್ಲ ಲೀಸ್ಗೆ ಹಾಕಿಸ್ಕೊಂಡಿದ್ದೀರಾ?
ಜೇನು ಸುಮಾರು ಪಿರಿಯಾಪಟ್ಟಣದವರು ಒಂದು ಸುಮಾರು ಆಸ್ತಿ ಇರೋರು ಕರೆದು ಲೀಸಿಗೆ ಕೊಟ್ಟಿದ್ದಾರೆ.
ಹ್ಞೂ
ಒಂದು ಮೂವತ್ತು ಎಕರೆ ಜಾಗ ಕೊಟ್ಟಿದ್ದಾರೆ. ಅದರಲ್ಲಿ ಶುಂಠಿ ಮಾಡ್ತೀವಿ, ಜೋಳ ಮಾಡ್ತೀವಿ. ಹಾಗಾಗಿ ಸ್ವಲ್ಪ ಅಲ್ಲಿ ಪ್ರಯತ್ನ ಪಡ್ತೀವಿ. ಮತ್ತು ಇಲ್ಲೂ ಇವ್ರದ್ದು ಕೆಲಸ ಮಾಡ್ತೀವಿ. ಅಲ್ಲಿಂದ ಇಲ್ಲೂ ಒಂದೆರಡು ತೋಟ ಲೀಸಿಗಿದೆ, ಲೀಸಿಗೆ ತಗೊಂಡಿದ್ದೀವಿ. ಅದರಿಂದ ಹೇಗೆಲ್ಲ ಜೀವನ ನಡ್ಕೊಂಡು ಹೋಗ್ತಾ ಇದೆ, ತೊಂದರೆ ಏನಿಲ್ಲ. ಈಗ ನನಗೆ ಪುನಃ ಮದುವೆ ಆಗಿದೆ, ನಮಗೊಂದು ಪಾಪು ಇದೆ, ಹೆಣ್ಣು ಪಾಪು. ಅಲ್ಲಿಂದ ನಮ್ಮ ಹೆಂಡತಿ ಕಷ್ಟ ಅವ್ರಿಗೆ, ನಾವು ಈಗ ಒಟ್ಟಿಗಿರೋಕ್ಕಾಗಲ್ಲ, ನನಗಿನ್ನೂ ಚಿಕ್ಕ ವಯಸ್ಸು, ಅಲ್ಲಿ ನಿನ್ನ ಜೊತೆಲೇ ಇದ್ದರೆ ಕಷ್ಟ ಆಗ್ಬಿಡ್ತದೆ, ನಾನು ಕೆಲಸ ಮಾಡ್ತೀನಿ ಅಂತೇಳಿ ಅವಳು ಕೆಲಸ ಮಾಡ್ತಾಯಿದ್ದಾಳೆ. ಈಗ ಮೈಸೂರಲ್ಲಿ ಕೆಲಸ ಮಾಡ್ತಾಯಿದ್ದಾಳೆ.
ಎಲ್ಲಿದ್ದಾರೆ ಅವರು? ಯಾರನ್ನ ಮದುವೆ ಆಗಿದ್ದು ನೀವು?
ನಾನು ನನ್ನ ಹೆಂಡತಿ ತಂಗಿನೇ ಮದುವೆ.
ಹ್ಞೂ ಓ
ಅವ್ರಿಗೆ ಇಬ್ಬರು ಹೆಣ್ಮಕ್ಳೇ ಇದ್ದಿದ್ದು, ಗಂಡು ಮಕ್ಕಳಿಲ್ಲ. ನಾನು ಹಿಂಗಾದ್ಮೇಲೆ ನನ್ನ ಅತ್ತೆ ಮಾವ ಪುನಃ ನೀವು ನಿಮ್ಮಿಂದ ನೀವು ಮಾಡಿದೆಲ್ಲ ಪ್ರಕೃತಿ ಈ ರೀತಿ ಮಾಡಿದೆ ಅಂಥೇಳಿ ನಾವೇ ಪುನಃ ಮದುವೆ ಮಾಡ್ತೀವಿ ಅಂಥೇಳಿ ಅವ್ರನ್ನ ಮದುವೆ ಮಾಡಿಕೊಟ್ರು. ತಂಗಿನೇ ಮದುವೆ ಆಗಿ ಈಗ ನಮ್ಮ ಜೀವನ ಹೀಗೆ ಚೆನ್ನಾಗಿದೆ, ತೊಂದರೆ ಇಲ್ಲ.
ಹ್ಞೂ ಅಂದರೆ ಮಗು ಎಲ್ಲಿದೆ?
ಮಗು ನಮ್ಮ ಅತ್ತೆ ಜೊತೆ ಇದ್ದಾರೆ, ಅವ್ರ ತಾಯಿನೇ ನೋಡ್ಕೊಳ್ತಾರೆ, ಅವ್ರ ಮನೆಯಲ್ಲೇ ಇರ್ತಾರೆ.
ನೋಡ್ಕೊಳ್ಳಿ.
ಹಾಗಾಗಿ ಮಗುನ ಅವರೇ ನೋಡ್ಕೊಳ್ತಾ ಇದ್ದಾರೆ. ನಾವು ಹೋಗೋದು ಬರೋದು, ಅವರು ವಾರಕ್ಕೊಂದ್ಸತಿ ಬರ್ತಾರೆ, ನಾವು ಒಂದು ವಾರಕ್ಕೊಂದ್ಸತಿ ಹೋಗಿ ಒಂದು ದಿವಸ ಇದ್ದು ನೋಡ್ಕೊಂಡು ಬರ್ತೀವಿ.
ಹ್ಞೂ ಅಂದರೆ ಇಲ್ಲಿ ನೀವು ಜೊತೆಲಿಲ್ಲ? ಇಲ್ಲಿ ಇಲ್ಲ, ಇಲ್ಲಿಲ್ಲ.
ಇಲ್ಲಿ ಇಲ್ಲ, ಇಲ್ಲಿಗೆ ಬಂದೇ ಇಲ್ಲ. ಇಲ್ಲಿಗೆ ಬರೋಕ್ಕೆ ಅವ್ರ ತಾಯಿ ತಂದೆಗೆ ತುಂಬ ಹೆದರಿಕೆ. ಇನ್ನೊಂದು ಮಗಳು, ಒಂದೇ ಒಬ್ಬಳೇ ಮಗಳಿರೋದು, ಮಕ್ಕಳು ಗಂಡು ಮಕ್ಕಳು ಇಲ್ಲ, ಇನ್ನು ಒಬ್ಬಳನ್ನ ಕಳ್ಕೊಂಡಿದ್ದೀವಿ, ಪುನಃ ಈ ಡೇಂಜರ್ ಜಾಗಕ್ಕೆ ಬೇಡ, ಹಾಗಾಗಿ ಇಲ್ಲೇ ಇರಲಿ, ನಾವೇ ನೋಡ್ಕೊಳ್ತೀವಿ, ನೀವು ಹೋಗ್ತಾ ಬರ್ತಾ ಇರಿ ಅಂತ ಹೇಳಿದ್ರು.
ಮತ್ತೆ ಹ್ಞೂ ಬೇಡ. ಹ್ಞೂ
ಹಾಗಾಗಿ ಅವ್ರ ಮನೆಯಲ್ಲೇ ಇದ್ದಾರೆ.
ಹ್ಞೂ.
ಅವರಿದ್ದಾಗ್ಲೂ ಸರ್, ನೀವು ಮೊದಲನೇ ಹೆಂಡತಿ ಇದ್ದಾಗ್ಲೂ, ಅಂದರೆ ವೀಣಾ ಅವ್ರು ಇದ್ದಾಗ್ಲೂ ನೀವು ಲೀಸ್ ಹಾಕಿಸ್ಕೊತಿದ್ರಿ ಜಮೀನೆಲ್ಲ, ಅವಾಗಲೂ ಚೆನ್ನಾಗಿದ್ರಿ, ಏನೂ ತೊಂದರೆ ಇರಲಿಲ್ಲ.
ಹ್ಞೂ ಹಾಂ, ಆಗಲೂ ನಮ್ಮ ಜೀವನಕ್ಕೆ ಏನು ತೊಂದರೆ ಇಲ್ಲ. ಪ್ರಯತ್ನ ತುಂಬಾ ಪ್ರಯತ್ನ ಪಡ್ತೀನಿ, ಹಾರ್ಡ್ ವರ್ಕ್ ಫು ನನಗೆ ಟೈಮೇ ಇಲ್ಲದಷ್ಟು ಕೆಲಸ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಮಗೆ ಮೊದಲಿಂದನೂ ತೋಟ ಲೀಸಿಗೆ ತಗೊಳ್ತಿದ್ದೆ. ಹಾಗಾಗಿ ನಮ್ಗೆ ಜೀವನಕ್ಕೆ ಏನು ತೊಂದರೆ ಇತ್ತಿಲ್ಲ, ಚೆನ್ನಾಗಿದ್ದು ತೊಂದರೆ ಇತ್ತಿಲ್ಲ, ಹಾಗೆ ಇದ್ದು.
ತೊಂದರೆ ಇಲ್ಲ, ಚೆನ್ನಾಗಿದ್ರಿ.
ಬಟ್ಟು ನಮ್ಮನ್ನ ಪ್ರಕೃತಿ ನಮ್ಮನ್ನ ಈ ಥರ ಮಾಡಿಬಿಡ್ತು.
ಸ್ವಂತ ಮನೆನಾ ಅದು ನಿಮಗೆ?
ಇಲ್ಲ, ಅದು ನಮಗೆ ಸ್ವಂತ ಮನೆ ಕಟ್ಟೋಕ್ಕೆ ಅಂತ ಫೌಂಡೇಶನ್ ಹಾಕಿದ್ದು.
ಹ್ಞೂ
ಅಲ್ಲಿಂದ ನಮ್ಮ ಓನರ್ ಮನೆ ಕೊಟ್ಟಿರೋದು ನನಗೆ.
ಹ್ಞೂ ಅಂದರೆ ಈಗ ಎಲ್ಲಿದ್ದೀರ?
ಅದರಲ್ಲಿ ಸುಮಾರು
ಇದು ಓನರ್ದು, ಇವ್ರದ್ದೇ ಮನೆ ಅಲ್ಲಿದ್ದಿದ್ದು, ಇವ್ರದ್ದೇ ತೋಟನಾ ಅದು ಅಲ್ಲಿ ಇದ್ದಿದ್ದು?
ಅಲ್ಲಿ ಅಲ್ಲಿತ್ತು ಆ ಮನೆ. ಅಲ್ಲಿ ಇದ್ದಿದ್ದು ಇವ್ರದ್ದೇ ತೋಟ, ಅಲ್ಲಿ ಇವ್ರದ್ದೇ ತೋಟ.
ಇವ್ರದ್ದೇ ತೋಟ,
ಇದ್ರ ಆ ತೋಟದ ಪಕ್ಕದಲ್ಲೇ ನಮಗೂ ತೋಟ ಇತ್ತು.
ನಿಮ್ಮದು ತೋಟ ಇದೆ.
ಅಲ್ಲಿ ಮನೆ ಕಟ್ಟಬೇಕು ಅಂತ ನಾವು ಫೌಂಡೇಶನ್ ರೆಡಿ ಮಾಡ್ದು.
ಹ್ಞೂ
ಅಷ್ಟೊತ್ತಿಗೆ ಅವಳು ಫ್ರೆಗ್ ಆದ್ಲು.
ಹ್ಞೂ
ಫ್ರೆಗ್ನಿ ಪ್ರೆಗ್ನೆನ್ಸಿ ಇರುವಾಗ ಮನೆ ಕಟ್ಟಬಾರ್ದು ಅಂತ ಹೇಳಿದ್ರು ಎಲ್ಲರೂ.
ಹೌದೌದು. ಹ್ಞೂ
ಹಾಗಾಗಿ ಅದನ್ನ ಹಾಗೆ ಬಿಟ್ಟು ಒಂದು ವರ್ಷ ಕಟ್ ಕಳೆದು ಕಟ್ಟೋಣ, ಅಲ್ಲಿಂದ ಅಲ್ಲಿಗೆ ಹೋಗೋಣ ಅಂತೇಳಿ ಕಟ್ಟಬೇಕು ಅಂದ್ಕೊಂಡಿದ್ದು ಫೌಂಡೇಶನಲ್ಲಿ ನಿಂತೋಯ್ತು.
ಹ್ಞೂ ಹ್ಞೂ
ಅದ್ರ ಮೇಲೆಲ್ಲ ಬೆಟ್ಟ ಬಂತು, ಅರ್ಧ ಬರ್ಧ ಈಗ ಕಾಣ್ತಿದೆ ನಾವು ಮಾಡಿರೋ ಫೌಂಡೇಶನ್.
ಹ್ಞೂ ಹ್ಞೂ ಅರ್ಧಂಬರ್ಧಂ ಕಾಣಿಸುತ್ತೆ.
ಹ್ಞೂ
ಹಿಂಗಾಗುತ್ತೆ ಅಂತ ಯಾವ ಸೂಚನೆಯೂ ಇರಲಿಲ್ಲ ನಿಮಗೆ?
ಇಲ್ಲ, ನಾವು ನಾನಿಲ್ಲಿ ಈ ಊರಿಗೆ ಬಂದು ಸುಮಾರು ತೊಂಬತ್ತಾರಲ್ಲಿ ತೊಂಬತ್ತಾರರಿಂದ ನಮಗೆ ಇದಕ್ಕಿಂತ ದೊಡ್ಡ ಪ್ರಮಾಣದ ಮಳೆ ಆಗಿದೆ, ಇಲ್ಲ ಅಂತಿಲ್ಲ.
ಹ್ಞೂ ಹ್ಞೂ
ಇಪ್ಪತ್ನಾಲ್ಕು ಗಂಟೆ ಹೊಡಿತಾನೇ ಇರ್ತಿತ್ತು. ನಾವು ಆ ಮಳೆಯಲ್ಲೂ ನಾವು ಮನೇಲಿ ಇರ್ತಿದ್ದಿಲ್ಲ, ತೋಟದಲ್ಲೇ ಇದ್ದು ಕೆಲಸ ಮಾಡ್ತಿದ್ವು. ಅಂದರೆ ಈ ಥರ ಆಗುತ್ತೆ ಅಂತ ನಾವು ಜ್ಞಾನನೇ ಮಾಡಲಿಲ್ಲ.
ಹ್ಞೂ
ಸುಮಾರು ನಮಗೀಗ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಗೆ ನಮ್ಮದು ಸುಮಾರು ಇಪ್ಪತ್ತ್ಮೂರು ವರ್ಷ ಆಗಿತ್ತು ಈ ಊರಲ್ಲಿ. ಇಪ್ಪತ್ತ್ಮೂರು ವರ್ಷದಿಂದ ನಮಗೆ ಇದಕ್ಕಿಂತ ದೊಡ್ಡ ಮಳೆ ಆದ್ರೂ ಈ ಥರ ನಡೀತದೆ ಅಂತ ನಾವು ಜ್ಞಾನನೇ ಮಾಡಿಲ್ಲ.
ಹ್ಞೂ ಹ್ಞೂ
ಏನು ಟೈಮು ಏನು ಅಂತ ಗೊತ್ತಿಲ್ಲ. ಆಕಸ್ಮಿಕವಾಗಿ ನಡೆದೋಯ್ತು, ಏನು ಹಿಂಗಾಯ್ತದೆ ಹೀಗಾಯ್ತದೆ ಅಂತ ನಮಗೆ ಮೊದಲೇ ಗೊತ್ತಿದ್ರೂ ನಾವು ಇಲ್ಲಿಂದ ನಾವು ಸ್ವಲ್ಪ ಟೈಮ್ ಹೊರಗಡೆ ಹೋಯ್ತಿದ್ದೋ.
ಹೌದು,
ಆಯ್ತದೆ ಅಂತ ನಮಗೂ ಯಾರೂ ಹೇಳಿಲ್ಲ. ಬಟ್ಟು ಇದಕ್ಕಿಂತ ಮೊದಲು ಈ ಊರಲ್ಲಿ ಈ ಥರ ನಡೆದೇ ಇಲ್ಲ.
ನಡೆದೇ ಇರಲಿಲ್ಲ,
ನೂರು ವರ್ಷ ಎಪ್ಪತ್ತು ವರ್ಷದ ಹಿಂದೆ ಹಿಸ್ಟ್ರಿಲಿ ನೋಡುವಾಗಲೂ ಈ ಥರ ನಡೆದೇ ಇಲ್ಲ.
ನಡೆದಿಲ್ಲ.
ಹಂಗಾಗಿ ಅವರೆಲ್ಲ ಧೈರ್ಯ, ಹಂಗಾಗಿ ಹಿಂಗಾಗಲ್ಲ ಅನ್ನೋ ಇದರಲ್ಲಿ ನಾವು ಬದುಕ್ತೋ.
ಹ್ಞೂ
ಅಲ್ಲಿಂದ ನಮಗೂ ಇದೇ ತುಂಬ ಇಷ್ಟ ಇತ್ತು, ಈ ವಾತಾವರಣ, ತೋಟ, ತೋಟದ ಮನೆ, ಇಲ್ಲಿರೋದು ಅವಳಿಗೂ ಇಷ್ಟ, ನಮಗೇನು ಇಷ್ಟ.
ಹ್ಞೂ ವಾತಾವರಣ ಅದೇ. ಹ್ಞೂ
ಹಾಗಾಗಿ ಊರ ಕಡೆ ಹೋಗೋಕ್ಕೆ ಇಂಟ್ರೆಸ್ಟ್ ಬರಲಿಲ್ಲ.
ಇವಾಗ ಸರ್ ನಿಮ್ಮ ಲೈಫ್ ಹೇಗಿದೆ? ಹ್ಞೂ
ಈಗಲೂ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ದೇವರು ಕಿತ್ಕೊಂಡ ಅನ್ನೋದೊಂದು ಬಿಟ್ಟರೆ ಇನ್ನು ಬದುಕೋಕ್ಕೇನು ತೊಂದರೆ ಕೊಟ್ಟಿಲ್ಲ.
ಹ್ಞೂ
ಹೇಗಾದರೆ ಪ್ರಯತ್ನ ಪಡ್ತಾಯಿದ್ದೀವಿ, ಚೆನ್ನಾಗಿ ಬದುಕ್ತಾಯಿದ್ದೀವಿ.
ಒಬ್ಬರು ಮಗಳು ಇದ್ದಾಳೆ.
ಒಬ್ಬ ಮಗಳಿದ್ದಾಳೆ, ಪಾಪುಗೀಗ ಎರಡೂವರೆ ವರ್ಷ ಆಯಿತು.
ಎಷ್ಟು ವರ್ಷ ಪಾಪುಗೆ? ಎರಡೂವರೆ ವರ್ಷ. ಏನು ಹೆಸರು ಸರ್?
ಎರಡು ಆಶಿಕಾ ಅಂತೇಳಿ, ಆಶಿಕಾ ಚೆನ್ನಾಗಿದ್ದಾಳೆ.
ಆಶಿಕಾ. ಹ್ಞೂ
ಅವಳನ್ನ ನೋಡಿಕೊಂಡು ಎಲ್ಲ ನೋವನ್ನು ಮರೆಯೋಕ್ಕೆ ಟ್ರೈ ಮಾಡ್ತೀವಿ.
ಹ್ಞೂ ಅಂದರೆ ನಾವು ಈ ವಿಡಿಯೋ ಮಾಡೋ ಉದ್ದೇಶ, ಒಂದು ಬದುಕಲ್ಲಿ ಎಲ್ಲರೂ ಕೂಡ ಕಳ್ಕೊತೀವಿ, ಏನೂ ಉಳಿಯೋದಿಲ್ಲ. ಇಲ್ಲ ನಾನು ಸಾಯಲೇಬೇಕಪ್ಪ, ಇದರಿಂದ ಹೊರಗಡೆ ಬರೋಕ್ಕೆ ಸಾಧ್ಯ ಇಲ್ಲ, ನನ್ನನ್ನು ತುಂಬ ಪ್ರೀತಿಸಿದ ನನ್ನ ಹೆಂಡತಿ ಹೊರಟೋಗ್ಬಿಟ್ಲು ಅಂತಂದಾಗ ಇಲ್ಲ ಸಾಯಲೇಬೇಕು ಅಂತ ನಿರ್ಧಾರ ಮಾಡಿ ಅದೇನೋ ಅಚಾನಕ್ಕಾಗಿ ನಾವು ಬದುಕಿ, ಇಲ್ಲ ಇನ್ನೊಂದು ಏನೂ ಮಾಡೋಕ್ಕಾಗಲ್ಲ ಅಂತ ಒಂದು ಹೊಸ ರೀತಿ ಬದುಕನ್ನ ಪ್ರಾರಂಭ ಮಾಡಿ ಇನ್ನೊಂದು ನಾಲ್ಕು ಜನ ನಮ್ಮನ್ನ ನೋಡಿ ಕಲಿಬೇಕು ಅನ್ನೋದು ಬಹಳ ಇರುತ್ತೆ.
ನನ್ನ ಇದರಲ್ಲಿ ಯಾರಿಗೂ ದೇವರು ಈ ಕಷ್ಟ ಕೊಡಬಾರ್ದು, ಇವರು ಯಾರಿಗೂ ಇದನ್ನ ಕೊಡಬಾರ್ದು ಅಂತಲೇ ನಾನು ಕೇಳ್ಕೊಳ್ಳೋದು. ಅಂದರೆ ನಾನು ನಾವಾಗದಕ್ಕೆ ಫೇಸ್ ಮಾಡ್ತಾಯಿದ್ದೀವಿ, ಬಟ್ಟು ಗಟ್ಟಿ ಜೀವ ಆಗಿ ಬದುಕಿ ತೋರಿಸ್ಬೇಕು ಅಂದ್ಕೊಂಡು ದೇವ್ರ ಮೇಲೆ ಸವಾಲು ಹಾಕ್ಕೊಂಡು ಬದುಕಬೇಕು. ಒಂದು ಸತಿ ಮುಳುಗಿಸ್ಬಿಟ್ಟಿದ್ದಾನೆ ಅನ್ನೋ ಉದ್ದೇಶಕ್ಕೆ ಬದುಕ್ತಾಯಿದ್ದೀವಿ. ಮಾತ್ರ ಆ ಆ ಸಿಚುವೇಶನ್, ಆ ಜೀವನ ಆ ಟೈಮಲ್ಲಿ ಮಾತ್ರ ನಾವೇನು ಮಾಡೋಕ್ಕೂ ನಮಗೆ ಗೊತ್ತಾಗಿರೋಲ್ಲ, ಆ ಥರ ಇರ್ತದೆ. ಬದುಕಲೇಬಾರ್ದು, ಈ ಬದುಕಿನ ಸಾಕು, ಇಲ್ಲಿವರೆಗೆ ಬದುಕಿದು, ಇನ್ನು ಬದುಕಿ ಏನು ಸಾಧಿಸಬೇಕು, ಎಲ್ಲನ ಕಳ್ಕೊಂಡು ಈಗ ಎಲ್ಲ ಕಳ್ಕೊಂಡಿದ್ನೆಲ್ಲ ಪಡ್ಕೊಳ್ಳೋಕೆ ತುಂಬ ಕಷ್ಟ ಇದೆ ಅನ್ನೋ ಜೀವನ ತುಂಬಾ ಅದನ್ನ ನೆನ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಇದು ಕಷ್ಟ ಜೀವನ. ಅಂದರೆ ನನಗೆಲ್ಲರೂ ಸಪೋರ್ಟ್ ಏನಂದರೆ ಧೈರ್ಯ ಇಂಪಾರ್ಟೆಂಟು, ಅದ್ರ ಮುಂದೆ ಯಾವುದೂ ಅಲ್ಲ. ಧೈರ್ಯವಾಗಿ ಮುನ್ನಡಿ, ನಿನ್ನಲ್ಲಿ ಧರ್ಮ ಇದೆ, ಈ ಧರ್ಮವಾಗಿ ನಡ್ಕೊಂಡು ಹೋದಾಗ ನಿನಗೆ ದೇವ್ರ ಕೈ ಹಿಡಿತಾನೆ. ಒಂದು ಸತಿ ಏನೋ ಮಿಸ್ಟೇಕ್ ಮಾಡಿದ್ದಾನೆ, ಬಟ್ಟು ಮುಂದೆ ಮುಂದೆ ಹೋಗುವಾಗ ಪುನಃ ನಿಮ್ಗೆ ಒಳ್ಳೇದಾಯ್ತದೆ ಅಂತೇಳಿ ಜನದ ಸಪೋರ್ಟು. ನಾವು ಅದೇ ಥರ ಬದುಕ್ತಾ ಇದ್ದೀವಿ. ಈಗ ನಮಗೆ ಅವತ್ತು ಕಳ್ಕೊಂಡು ಅನ್ನೋದಕ್ಕಿಂತ ಇವತ್ತು ನಮಗೆಲ್ಲ ಇದೆ, ಬಟ್ ಅವ್ರನ್ನಿಲ್ಲ, ಅವ್ರನ್ನೊಂದು ಮಿಸ್ ಮಾಡ್ಕೋತೀವೇನೋ ಅಂದ್ಕೊಂಡು ಪುನರ್ಜನ್ಮವಾಗಿ ನನ್ನ ಮಗಳಾಗೆ ಹುಟ್ಟಿದ್ದಾಳೆ ಆ ಥರನೂ ಥಿಂಕ್ ಮಾಡ್ತೀನಿ ನಾನು.
ಹೌದು, ಅವರೆಲ್ಲೋ ನೋಡ್ತಾ ಇದ್ದಾರೆ ಅಥವಾ ನಮ್ಮ ಬದುಕನ್ನ ಒಂದ್ಸರಿ ಹೌದು, ಹಾಂ, ಹೌದು ಸರ್, ನಿಜ.
ನನ್ನ ಇದು ನಡೆದಿದ್ದು ಫ್ರೈಡೇ, ನನ್ನ ಮಗಳು ಹುಟ್ಟಿದ್ದು ಫ್ರೈಡೇ.
ಹ್ಞೂ ಹ್ಞೂ
ಹಂಗಾಗಿ ನನ್ನ ಮಗಳು ಜನ್ಮದಲ್ಲಿ ಪುನಃ ಅವಳ ಆತ್ಮ ನಮ್ಮ ಮನೆಗೆ ಬಂದಿದೆ ಅನ್ನೋ ಒಂದು ನಂಬಿಕೆಯಲ್ಲಿ ಏನೋ ಒಂದು ಧೈರ್ಯ ಮಾಡಿಕೊಂಡು ಫೇಸ್ ಮಾಡ್ಕೊಂಡು ಬದುಕೋಕ್ಕೆ ಇಷ್ಟಪಡ್ತಾಯಿದ್ದೀನಿ.
ನಿಮ್ಮ ಅತ್ತೆ ಮಾವನೂ ತುಂಬ ಅಪ್ರಿಷಿಯೇಟ್ ಮಾಡಬೇಕು.
ಹ್ಞೂ
ಯಾಕೆ ಅಂತಂದರೆ ಇಲ್ಲ ಒಬ್ಬ ಮಗಳು ಹೋದ್ಲು, ಅದೇ ಸ್ಥಾನಕ್ಕೆ ತನ್ನ ಮಗಳನ್ನ ಕೊಟ್ಟು ನೋಡ್ಕೊಂಡು ಹೋಗ್ತಿದ್ದಾರಲ್ಲ ಮಗ ಮಗಳು ಅನ್ನೋ ರೀತಿಯಲ್ಲಿ, ಅದಕ್ಕೆ ತುಂಬ ಅಪ್ರಿಷಿಯೇಟ್ ಮಾಡಬೇಕು ಸರ್.
ಹ್ಞೂ ಅವ್ರಿಗೂ ಅಷ್ಟೇ, ಅವ್ರು ಯಾಕೆ ನಮ್ಮನ್ನ ಅಷ್ಟು ಇಷ್ಟಪಟ್ಟರು ಗೊತ್ತಿಲ್ಲ.
ಹ್ಞೂ ಹ್ಞೂ
ನಮ್ಮ ಅತ್ತೆ ಮಾವನೂ ಅಷ್ಟೇ, ಅವನಿಗೆ ಕೊಡಬೇಕು, ಅವನಿಂದ ಅವ್ನು ಮಾಡಿದವನಲ್ಲ, ಅವನಲ್ಲಿ ಧರ್ಮ ಇದೆ, ಒಳ್ಳೆ ಹುಡುಗ, ಅಂಥ ಹುಡುಗ ಸಿಗಲ್ಲ ಅಂತೇಳ್ಬಿಟ್ಟು ನಮಗೆ ನಮ್ಗೆ ಆ ಸಿಚುವೇಶನ್ ನಮ್ಗೆ ಮದುವೆನೇ ಬೇಡ ಅನ್ನೋ ರೀತಿಲಿತ್ತು.
ಹ್ಞೂ
ಅಂದರೆ ಅವರು ಅವ್ರಿಗೆ ಇದರಿಂದ ತೃಪ್ತಿ ಸಿಗ್ತದೆ, ನೆಮ್ಮದಿ ಸಿಗ್ತದೆ ಅಂದರೆ ನಾವ್ಯಾಕೆ ಅಡ್ಡಿ ಮಾಡೋದು ಅನ್ನೋ ಉದ್ದೇಶಕ್ಕೆ ನಾವು ಅವಳನ್ನೇ ಮದುವೆ ಆದೋ.
ಹ್ಞೂ ಆದರು ಹ್ಞೂ ಒಪ್ಪಿಗೆ ಇತ್ತು ಅವ್ರಿಗೂ, ಅವ್ರ ತಂಗಿಗೆ.
ಬಟ್ ಅವಳಿಗೇನು, ಅವಳ ತಂಗಿಗೆ ಅವ್ರಿಗೆ ನಮ್ಮ ಅಕ್ಕಂದು ಜೀವನ ಹೀಗೆ ಆಯಿತು, ನನ್ನಿಂದಾದರೆ ಅವ್ರ ಮನೆ ಸ್ವಲ್ಪ ಮುಂದೆ ಹೋಗಲಿ ಅನ್ನೋ ಜೀವನಕ್ಕೆ ಅವರು ಒಪ್ಕೊಂಡ್ರು.
ಹ್ಞೂ ಒಪ್ಕೊಂಡ್ರು.
ನಾವು ಈಗ ಚೆನ್ನಾಗಿದ್ದೀವಿ, ತೊಂದರೆ ಏನಿಲ್ಲ.
ಹ್ಞೂ
ಅಂದರೆ ರಿಸ್ಕ್ ತಗೋತಾ ಇದ್ದೀವಿ, ಬಟ್ಟು ಲೈಫಲ್ಲಿ ಯಾ ಯಾ ಪ್ರತಿಯೊಬ್ಬನೂ ರಿಸ್ಕ್ ತಗೊಂಡು ಬದುಕದೆ, ರಿಸ್ಕ್ ಇಲ್ಲದೆ ಬದುಕೋದು ಕಷ್ಟ, ರಿಸ್ಕ್ ತಗೊಂಡೇ ಬದುಕಬೇಕು.
ಹ್ಞೂ ಹ್ಞೂ
ಪ್ರತಿಯೊಬ್ಬನೂ ರಿಸ್ಕ್ ತಗೊಂಡ್ರೆ ಅವ್ರ ಲೈಫು ಇವತ್ತಲ್ಲ ನಾಳೆ ಚೆನ್ನಾಗಿರುತ್ತದೆ ಅನ್ನೋ ನಂಬಿಕೆ ನನಗೆ.
ಹ್ಞೂ.
ಇದುವರೆಗೆ ಮಾತಾಡಿದಿರ, ಅದು ಹೋದಂಥ ಜೀವಗಳನ್ನ ತಂದು ಕೊಡೋಕ್ಕಾಗೋದಿಲ್ಲ. ಆದರೆ ಇದ್ದಾಗ ನೀವು ಅವರೆಲ್ಲೋ ನಮ್ಮನ್ನ ನೋಡ್ತಾ ಇದ್ದಾರೆ ಅಂತ ಬದುಕ್ತಾ ಇದ್ದೀರಲ್ಲ, ಅಂದರೆ ತನ್ನ ಮಗಳಲ್ಲಿ ತನ್ನ ಹೆಂಡತಿ ಬ ಇದ್ದಾಳೆ ಅಂತ ನೋಡ್ಕೊಂಡು ಬದುಕ್ತಾ ಇದ್ರಲ್ಲ, ಅದು ಒಂದು ನಿಮ್ಮ ಮುಂದಿನ ಜೀವನ ಕೂಡ ಇನ್ನಷ್ಟು ಚೆನ್ನಾಗಿರಲಿ. ನಿಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಹೆಂಡತಿನೂ ಕೂಡ ಗೀತಾ ಅವ್ರನ್ನೂ ಕೂಡ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಬದುಕು ಇನ್ನೂ ಚೆನ್ನಾಗಿರಲಿ. ಧನ್ಯವಾದ ನಿಮಗೆ.
ಆಯ್ತು.
ಹರೀಶ್ ಅವರ ಜೀವನ ಇದಿಷ್ಟು. ಈ ವಿಡಿಯೋ ನನಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.